ಸ್ವರ ಸಾಧನೆ ಮಾಧ್ಯಮದಿಂದ ನಾವು ಸಾಲದಿಂದ ಮುಕ್ತಿ ಆಗೋದು ಹೇಗೆ? ಏನಾಗಿದೆ ಅಂದರೆ, ಸಾಲ ಮಾಡೋದು ನಾರ್ಮಲ್ ಪ್ರೊಸೆಸ್ ಆಗೋಗಿದೆ. ಮಾರ್ಕೆಟಲ್ಲಿ, ಬ್ಯಾಂಕಲ್ಲಿ ನಮಗೆ ಸಾಲ ಈಸಿಯಾಗಿ ಸಿಗ್ತಾ ಇದೆ. ನಮಗೆ ಮೊಬೈಲ್ ಬೇಕು, ಬೈಕ್ ಬೇಕು, ಕಾರ್ ಬೇಕಂದ್ರೂ ಸಾಲ ಕೊಡಲಿಕ್ಕೆ ಬ್ಯಾಂಕ್ ಅವರು, ಫೈನಾನ್ಸ್ ಅವರು ಸಾಲ ಕೊಡಲಿಕ್ಕೆ ಕಾಯ್ತಾ ಇದ್ದಾರೆ. ಎಲ್ಲ ಕಂಪನಿ, ಬ್ಯಾಂಕ್ಗಳು ಪ್ರಮೋಟ್ ಮಾಡ್ತಾ ಇದೆ ಲೋನ್ ತಗೊಳ್ಳಿ ಅಂತ. ಮತ್ತು ನಾವು ನಮ್ಮ ಅವಶ್ಯಕತೆಗೆ ಅನುಸಾರವಾಗಿ ತಗೋತಾ ಇದ್ದೀವಿ. ನಮ್ಮ ಐಷಾರಾಮ ಜೀವನಕ್ಕೋಸ್ಕರ ಲೋನ್ ತಗೋತಾ ಇದ್ದೀವಿ, ಜೀವನ ಕಂಫರ್ಟ್ ಆಗಿರಲಿ ಅಂತ. ನಮಗೆ ತೀರಿಸುವ ಯೋಗ್ಯತೆ, ಸಾಮರ್ಥ್ಯ ಇದೆಯಾ ಇಲ್ವಾ, ಅದನ್ನು ನಾವು ಚೆಕ್ ಮಾಡ್ಕೊಳ್ತಾ ಇಲ್ಲ. ಏನೇ ಹಣದ ಸಮಸ್ಯೆ ಬಂದರೂ ಸಾಲ ತಗೋತೀವಿ. ಆ ಸಾಲ ತೀರಿಸುವ ಸಮಯ ಬಂದಾಗ ಇನ್ನೊಂದು ಸಾಲ ಮಾಡ್ತೀವಿ. ಈ ರೀತಿ ಸಾಲದ ಮೇಲೆ ಸಾಲ ಮಾಡ್ತಾ ಇರ್ತೀವಿ. ಈಗಂತೂ ಮಾರ್ಕೆಟಲ್ಲಿ ಇನ್ನೊಂದು ಟ್ರೆಂಡ್ ನಡೀತಾ ಇದೆ, ಕ್ರೆಡಿಟ್ ಕಾರ್ಡ್. ನಮ್ಮಲ್ಲಂತೂ ನಾಲ್ಕೈದು ಕ್ರೆಡಿಟ್ ಕಾರ್ಡ್ ಇಟ್ಕೊಂಡಿರುವಂತಹ ಮಹಾಶಯರು ಇದ್ದಾರೆ. ಈಗ ಸ್ವರ ಮಾಧ್ಯಮದ ಸಹಾಯದಿಂದ ಸಾಲ ಹೇಗೆ ತೀರಿಸೋದನ್ನೋದನ್ನು ನೋಡೋಣ. ಆಸ್ಟ್ರಾಲಜಿ ಪ್ರಕಾರ ಶನಿ, ಮಂಗಳ, ರಾಹುಗಳ ಏನೋ ಏರುಪೇರಿಂದ ನಮಗೆ ಋಣ ಸಾಲ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಪರಿಹಾರನು ಇಪ್ಪತ್ತೊಂದು ಮಂಗಳವಾರ ಹನುಮನ ದೇವಸ್ಥಾನಕ್ಕೆ ಹೋಗ್ರಿ, ಗಣೇಶನ ಪೂಜೆ ಮಾಡಿ, ಕಪ್ಪು ನಾಯಿಗೆ ರೊಟ್ಟಿ ಕೊಡಿ, ಈ ರೀತಿಯ ಪರಿಹಾರಗಳು ಸಿಗ್ತವೆ. ನಮ್ಮ ಸುಖಕ್ಕೆ ಸಾಲ ಮಾಡಿಕೊಂಡು ನಾಯಿಗೆ ರೊಟ್ಟಿ ಕೊಡೋದ್ರಿಂದ ಪರಿಹಾರ ಆಗ್ತದಾ? ಸಾಧ್ಯತೆ ಇದೆಯಾ? ನನಗಂತೂ ಯಾವ ಆ್ಯಂಗಲಲ್ಲೂ ಸಾಧ್ಯತೆ ಕಾಣ್ತಾ ಇಲ್ಲ. ಹೇಳಿರೋಂಥವ್ರು, ಬರೆದಿರೋಂಥವರು ಅವರ ಅಭಿಪ್ರಾಯವನ್ನು ತಿಳಿಸಿರ್ಬೋದು. ನಾವು ಮಾಡಿದ ಸಾಲ ತೀರಿಸಬೇಕು ಅಂದರೆ ನಾವು ನಮ್ಮನ್ನು ಮ್ಯಾನೇಜ್ ಮಾಡ್ಕೋಬೇಕಾಗುತ್ತದೆ. ಅಂದರೆ ಏನೇ ಸಾಲ ತಗೋಬೇಕಾದರೂ ಯೋಚಿಸಿ ಅಳೆದು ತೂಗಿ ತಗೋಬೇಕು, ಅಥವಾ ಆದಾಯನ ಜಾಸ್ತಿ ಮಾಡ್ಕೋಬೇಕಾಗ್ತದೆ. ನೀವೇನು ಸಾಲ ತಗೊಂಡಿದ್ದೀರೋ ಅದನ್ನು ಅವಶ್ಯವಾಗಿ ತೀರಿಸಲೇಬೇಕು. ಈ ಜನ್ಮ ಅಲ್ಲದಿದ್ದರೂ ಮುಂದಿನ ಜನ್ಮದಲ್ಲಂತೂ ತೀರಿಸಲೇಬೇಕು. ಎಷ್ಟೋ ಸಲ ನೋಡಿ, ನಾವು ಮಾರ್ಕೆಟಲ್ಲಿ ಯಾವುದಕ್ಕೋ ದುಡ್ಡು ಹಾಕಿರ್ತೀವಿ, ಆ ಹಣ ಹತ್ಕೊಂಡು ಹೋಗ್ಬಿಡ್ತಾರೆ. ಅಥವಾ ಆರೋಗ್ಯವಾಗಿರ್ತೀವಿ, ಚೆನ್ನಾಗಿರ್ತೀವಿ, ಗುಂಡ್ಕಲ್ಲು ಹಾಗಿರ್ತೀವಿ, ಆದರೆ ಏನೋ ಅನಾರೋಗ್ಯ ಬಂದು ಆಸ್ಪತ್ರೆಗೆ ದುಡ್ಡು ಹಾಕೋ ಪ್ರಸಂಗನೂ ಬರ್ತದೆ. ಯಾಕೆ ಹೀಗಾಗ್ತದಂದರೆ, ಯಾವುದೋ ಜನ್ಮದಲ್ಲಿ ಇಸ್ಕೊಂಡಿರ್ತೀವಿ, ಅದನ್ನು ಈ ರೀತಿಯಾದರೂ ಕೊಡಲೇಬೇಕಾಗ್ತದೆ. ಹಾಗಾಗಿ ಸಾಲ ಮಾಡಿದ ಮೇಲೆ ತೀರಿಸಲೇಬೇಕು. ಒಂದು ವೇಳೆ ನೀವು ಈಗ ಅಸಮರ್ಥರಾಗಿದ್ದರೆ, ಅಸಹಾಯಕರಾಗಿದ್ದರೆ, ಮನಸ್ಸಲ್ಲಂತೂ ಭಾವನೆ ಇರಬೇಕು, ನಾನು ಸಮರ್ಥ ಆದಾಗ ಅವರ ಹಣ ವಾಪಸ್ ಕೊಡ್ತೀನಿ, ಅದಕ್ಕೆ ಸ್ವಲ್ಪ ಸೇರಿಸಿನೂ ಕೊಡ್ತೀನಿ ಅನ್ನೋ ಭಾವನೆ ಆದರೂ ಇರಬೇಕು. ಇನ್ನು ಇದಕ್ಕೆ ಸ್ವರ ಯಾವ ರೀತಿ ಸಹಾಯ ಮಾಡ್ಬೋದು, ಏನು ಪ್ರಾಕ್ಟೀಸ್ ಮಾಡ್ಬೋದು ಅನ್ನೋದನ್ನು ತಿಳಿದುಕೊಳ್ಳೋಣ. ನಾವು ಅವಶ್ಯಕತೆಗಳಿಗಾಗಿ ಸಾಲ ಮಾಡಿದರೆ ಮಕ್ಕಳ ಓದು, ಮೆಡಿಕಲ್ ಏನೇ ಆಗಿರ್ಬೋದು, ನಾವು ತೀರಿಸಲೇಬೇಕಾಗ್ತದೆ. ಇಲ್ಲಿ ಸ್ವರವಿದ್ಯೆನ ಯಾವ ರೀತಿ ಬಳಸ್ಕೋಬೋದು ಅಂದರೆ, ನಾವು ಹಣ ತಗೋಬೇಕಾದ್ರೆ ಚಂದ್ರಸ್ವರ ಆ್ಯಕ್ಟಿವ್ ಇದ್ದಾಗ ನಾವು ಹಣನ ತಗೋಬೇಕಾಗ್ತದೆ. ಇನ್ನು ಹಣ ಕೊಡಬೇಕಾದ್ರೂ ಸಹ ಬ್ಯಾಂಕ್ನವರಾಗಿರ್ಬೋದು, ಫೈನಾನ್ಸ್ ಅವರಾಗಿರ್ಬೋದು, ಚಂದ್ರಸ್ವರ ಆ್ಯಕ್ಟಿವ್ ಇದ್ದಾಗ ಕೊಡೋದ್ರಿಂದ, ಯಾಕಂದರೆ ಕೊಡೋದಂದರೆ ಬಿಸ್ನೆಸ್ ಪಾರ್ಟ್ ಆಗುತ್ತದು. ಯಾಕಂದರೆ ಹಣ ಕೊಡ್ತಾರೆ, ಅದಕ್ಕೆ ಇಂಟ್ರೆಸ್ಟ್ ಸಿಗುತ್ತೆ. ಕೊಟ್ಟ ಹಣ ವಾಪಸ್ ಬರಬೇಕಂದ್ರೆ ತುಂಬಿದ ಸ್ವರದಿಂದ ಹಣನ ಕೊಡಬೇಕಾಗ್ತದೆ. ತಗೋಬೇಕಾದ್ರೂ ಸಹ ತುಂಬಿದ ಸ್ವರದಿಂದ ಹಣ ತಗೊಳ್ಳೋದ್ರಿಂದ ಆ ಹಣ ಶುಭ ಫಲಕಾರಿ ಆಗ್ತದೆ, ಶುಭ ಆಗ್ತದೆ. ಸ್ವರನ ಯಾವ ರೀತಿ ಸಾಲ ತೀರಿಸ್ಬೇಕಾದ್ರೆ ಯೂಸ್ ಮಾಡೋದು ಅಂದರೆ, ನಾವು ಯಾರ ಸಾಲ ಕೊಡಬೇಕಾದ್ರೆ ನಮ್ಮ ಸ್ವರನ ಉಸಿರು ಹೊರಗಡೆ ಹಾಕ್ತಾ ಕೊಡಬೇಕು, ಖಾಲಿ ಸ್ವರದಿಂದ ಕೊಡಬೇಕು. ಮನಸ್ಸಲ್ಲಿ ಯಾವ ಭಾವನೆ ಇರಬೇಕು ಅಂದರೆ, ನಾನು ನಿಮ್ಮ ಸಾಲ ತೀರಿಸ್ತಾ ಇದ್ದೀನಿ ಮತ್ತು ನಿಮ್ಮಿಂದ ನನಗೆ ಯಾವುದೇ ಸಾಲ ಬೇಡ, ಈ ರೀತಿಯ ಭಾವನೆ ಇಟ್ಕೊಂಡು ಹಣ ಕೊಡಬೇಕು. ಕೊಡಬೇಕಾದ್ರೆ ನಿಮ್ಮ ಸೂರ್ಯ ಸ್ವರ ಆ್ಯಕ್ಟಿವ್ ಇರಬೇಕು. ನಾವು ಸ್ವರನ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಲಿಕ್ಕೆ ಮೊದಲನೇ ಹಂತ ಏನಂದರೆ, ನಾವು ಪೂರಕ, ಕುಂಭಕ, ರೇಚಕ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಪೂರಕ ಅಂದರೆ ಶ್ವಾಸನ ನಾವು ಎಳೆದುಕೊಳ್ಳೋದು, ಕುಂಭಕ ಅಂದರೆ ಹೋಲ್ಡ್ ಮಾಡೋದು, ನಿಲ್ಲಿಸೋದು, ರೇಚಕ ಅಂದರೆ ಶ್ವಾಸನ ಬಿಡೋದು. ಇದು ಪ್ರಾಕ್ಟೀಸ್ ಮಾಡೋದ್ರಿಂದ ಬೆಳಗ್ಗೆ ನೀವು ಎದ್ದಾಗ ಒಂದು ಐದು ನಿಮಿಷ ಹತ್ತು ನಿಮಿಷ ಸಾಧ್ಯವಾದಷ್ಟು ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಸ್ವರದ ಮೇಲೆ ಒಂದು ಕಂಟ್ರೋಲ್ ಸ್ಥಾಪಿತ ಮಾಡ್ಕೊಳ್ಬೋದು. ಏನಾಗುತ್ತಂದರೆ, ಶ್ವಾಸ ಏನು ತಗೋತೀವಲ್ಲ, ಅದು ಸುಗುಣದಿಂದ ನಾವು ತಗೊಂಡಾಗ ಆಕ್ಸಿಜನ್ ಏನು ನಮ್ಮ ನರಗಳಲ್ಲಿ ಸ್ಪ್ರೆಡ್ ಆಗ್ತದೆ. ಎಲ್ಲಿ ಏನು ಬ್ಲಾಕೇಜ್ ಇರ್ತದೋ ಅದೆಲ್ಲ ಕ್ಲಿಯರ್ ಆಗುತ್ತೆ. ಅಂದರೆ ಕಾರ್ಬನ್ ಏನು ಒಳಗಡೆ ಇರ್ತದಲ್ಲ ದೇಹದಲ್ಲಿ, ಅದು ಎಲ್ಲ ಹೊರಗಡೆ ಬರ್ತದೆ. ನಾವು ಕಾರ್ಬನ್ನ ಹೊರಗಡೆ ಜಾಸ್ತಿ ಹಾಕಿದಾಗ ನಮ್ಮ ಒಳಗಡೆ ಫ್ರೆಶ್ ಆಕ್ಸಿಜನ್ ಹೋದಾಗ ನಮ್ಮ ಒಂದು ಆರೋಗ್ಯ ಸ್ಥಿತಿನೂ ಚೆನ್ನಾಗಿ ಆಗ್ತದೆ, ಬಾಡಿಯ ಪಚನಕ್ರಿಯೆಯೂ ಚೆನ್ನಾಗಾಗ್ತದೆ, ಮಾನಸಿಕ ರೋಗ ಏನಿರ್ತದಲ್ಲ ಅವೆಲ್ಲ ಕ್ಲಿಯರ್ ಆಗ್ತಾ ಬರ್ತದೆ. ಇನ್ನು ನಾವು ಸಾಲ ತೀರಿಸ್ಬೇಕಂದ್ರೆ ಒಂದು ಬಾಕ್ಸ್ ಇಟ್ಕೊಂಡು ಅದರಲ್ಲಿ ಒಂದು ಲಿಸ್ಟ್ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು, ಬ್ಯಾಂಕ್ನವರಾಗಿರ್ಬೋದು, ಪರ್ಸನ್ ಆಗಿರ್ಬೋದು, ಎಷ್ಟು ಕೊಡಬೇಕಂತ ಒಂದು ಚೀಟಿಲೆಲ್ಲ ಬರೆದು ಒಂದು ಬಾಕ್ಸಲ್ಲಿ ಹಾಕಿಡಿ. ಅದಕ್ಕೆ ಮಂಗಳವಾರ ಮಂಗಳವಾರ ದುಡ್ಡು ಹಾಕ್ತಾ ಬನ್ನಿ. ಎಷ್ಟಾಗುತ್ತೋ ಒಂದು ನೂರು, ಇನ್ನೂರು, ಸಾವಿರನೋ ಐದು ಸಾವಿರನೋ ಹಾಕ್ತಾ ಬನ್ನಿ. ಅದನ್ನು ಕೂಡಿಸಿ ಯಾರಿಗೆ ನೀವು ಸಾಲ ಕೊಡಬೇಕು ಅದನ್ನು ಅವರಿಗೆ ಮಂಗಳವಾರ ಆ ಹಣಕ್ಕೆ ಸ್ವಲ್ಪ ನಿಮ್ಮ ಹಣ ಸೇರಿಸಿ ಕ್ಲಿಯರ್ ಮಾಡಿಬಿಡಿ. ಇದರಿಂದ ಸಾಲ ತೀರ್ತದೆ. ಕೊಡಬೇಕಾದ್ರೆ ಖಾಲಿ ಸ್ವರದಿಂದ ಕೊಡಿ. ಅದೇ ನೀವು ಇನ್ವೆಸ್ಟ್ ಮಾಡಬೇಕು, ಸೇವಿಂಗ್ ಮಾಡಬೇಕು ಅಂದರೆ ತುಂಬಿದ ಸ್ವರದಲ್ಲಿ ಶ್ವಾಸ ಎಳ್ಕೊಳ್ತಾ ಹಾಕ್ಕೊಳ್ಳಿ, ಇನ್ವೆಸ್ಟ್ ಮಾಡಿ.